ನಮಸ್ಕಾರ ಎಲ್ರಿಗೂ. ಫಸ್ಟ್ ಆಫ್ ಆಲ್ IPL ಹಬ್ಬ ಶುರುವಾಯಿತು. ಇನ್ನೇನು IPL ಹಬ್ಬ ಶುರುವಾದಮೇಲೆ ನಮ್ಮ RCB first ಮ್ಯಾಚ್ನ ಗೆದ್ದೇ ಬಿಡ್ತು. KKR versus RCB first match ಹೆಂಗಿತ್ತು, ಯಾವ ರೀತಿಯಾಗಿ ಆಡಿದ್ರು ಎಲ್ಲ ಮಾತಾಡೋಣ ಬನ್ನಿ. ಟಾಸ್ ಗೆದ್ದಂತಹ ನಮ್ಮ ರಜತ್ ಪಟಿದರ್ ಅವರು ಫೀಲ್ಡಿಗನ್ನು ಆಯ್ಕೆ ಮಾಡ್ಕೊಳ್ತಾರೆ. KKRನ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಡಿಕಾಕ್, ಅದೇ ರೀತಿಯಲ್ಲಿ ನರೇಂದ್ರ ಅವರು ಬರ್ತಾರೆ. ಫಸ್ಟಿಗೆ ಡಿಕಾಕ್ ಅವರು ಒಂದು ಕ್ಯಾಚ್ ಕೊಡ್ತಾರೆ, ಅದನ್ನು ಏನೋ ಇವರು ಕೈ ಚೆಲ್ಲಿ ಬಿಡ್ತಾರೆ ಫಸ್ಟ್ ಕ್ಯಾಚ್ನ. ತದನಂತರ ಅವರೇ ಕೀಪರ್ಗೊಂದು ಕ್ಯಾಚ್ ಕೊಟ್ಬಿಟ್ಟು ಅವರೇ ಔಟ್ ಆಗಿಬಿಟ್ಟು ಹೋಗ್ತಾರೆ. ನಂತರ ಬಂದಂಥ ಅಜಿಂಕ್ಯ ರಹಾನೆ, ಅದೇ ರೀತಿಯಲ್ಲಿ ಸುನೀಲ್ ನರೇನ್ರವರು ತುಂಬಾ ಹೊಡೆದ್ರು ಹೊಡೆದ್ರು, ಯಾವ ರೀತಿಯಾಗಿ ಹೊಡೆದು ಅಂದೆ ನಾಯಿ ಹೊಡೆದಂಗೆ ಹೊಡೆದ್ರು. ಫಸ್ಟ್ ಒಂದು 10 ಓವರ್ಸ್ ನಾನು ಅಂದ್ಕೊಂಡೆ ಈ ಸಲ ಏನೋ ಈ ಬೌಲಿಂಗ್ ನಮ್ಮ RCB ಅವರು ಈ ಸಲನೂ ಏನೋ ಮಾಡ್ತಾರೆ ಅಂತ. ಬಟ್ 10 ಓವರ್ಸ್ ಆದಮೇಲೆ ಏನೋ ಒಂದು ಫುಲ್ ಕಂಟ್ರೋಲಿಗೆ ತಂದುಬಿಟ್ರು. ನರೇಂದ್ರ ಅವರು 44 ಹೊಡಿತಾರೆ. ಅದೇ ರೀತಿಯಲ್ಲಿ ಅಜಿಂಕ್ಯ ರಹಾನ್ರವರು 56, ತುಂಬ ಒಳ್ಳೆ ಬ್ಯಾಟಿಂಗ್ ಮಾಡ್ತಾರೆ. 100+ ಪಾರ್ಟ್ನರ್ಶಿಪ್ ಕೂಡ ಇವ್ರದ್ದಾಗಿರುತ್ತೆ. ಮೊದಲಿಗೆ ನರೇಂದ್ರ ಅವರು 44 ರನ್ ಮಾಡಿ ಔಟ್ ಆದರೆ, ಅದೇ ರೀತಿಯಲ್ಲಿ ಅಜಿಂಕ್ಯ ರಹಾನೆರವರು 56 ರನ್ ಮಾಡಿ ಔಟ್ ಆಗ್ತಾರೆ. ನಂತರ ಬಂದಂಥ ವೆಂಕಟೇಶ್ ಅಯ್ಯರ್ ಏನೋ ಒಂದು ಸ್ವಲ್ಪ ಎಡವಿದ್ರು, 6 ರನ್ ಮಾಡಿ ಔಟ್ ಆಗ್ತಾರೆ. ಅದ ನಂತರ ಬರ್ತಾರೆ ರಘುವಂಶಿ, ಅವರು ಕೂಡ ಒಂದು 22 ಬಾಲಲ್ಲಿ 30 ರನ್ನನ್ನು ಹೊಡಿತಾರೆ. ಅದೇ ರೀತಿಯಲ್ಲಿ ರಿಂಕು ಸಿಂಗ್ ಅವರು ಕೂಡ 10 ಬಾಲಲ್ಲಿ 12 ಹೊಡೆದ್ಬಿಟ್ಟು ಔಟ್ ಆಗ್ತಾರೆ. ರಸೆಲ್ ರವರು ಬಂದರು, ಅವರು ಕೂಡ 3 ಬಾಲಲ್ಲಿ 4 ರನ್ ಹೊಡೆದು ಔಟ್ ಆಗ್ತಾರೆ. ನಂತರ ರಮನ್ದೀಪ್ ಸಿಂಗ್ ಅವರು 9 ಬಾಲಲ್ಲಿ 6, ಹರ್ಷಿತ್ ರಾಣಾ 6 ಬಾಲಲ್ಲಿ 5, ಅದೇ ರೀತಿಯಲ್ಲಿ ಜಾನ್ಸನ್ ರವರ 1 ರನ್ನ ಹೊಡಿತಾರೆ. ಫೈನಲ್ ಆಗಿ KKR 174ಕ್ಕೆ 8 ವಿಕೆಟ್ನ ನಷ್ಟಕ್ಕೆ 174 ಹೊಡಿತಾರೆ. ಈ ರನ್ನನ್ನು ಬೆನ್ನತ್ತಿದಂಥ RCB ಫಸ್ಟಿಗೆ ಓಪನಿಂಗ್ ಆಗಿ ಬರ್ತಾರೆ ಸಾಲ್ಟ್, ಅದೇ ರೀತಿಯಲ್ಲಿ KING KOHLI. ಏನು ಬ್ಯಾಟಿಂಗ್ ಮಾಡಿದ್ರು ಗುರು, what a batting. Salt ಅವರು ಹೇಳಲೇಬೇಡ, ಒಳ್ಳೆ ಬ್ಯಾಟಿಂಗ್. ಏನು ಬಂದರು ಹೊಡೆದ್ರು ಹೊಡೆದ್ರು, ಏನು ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು. ನಾನು ಅಂದ್ಕೊಂಡೆ ಇವರೇ ಮುಗಿಸ್ತಾರೇನೋ ಮ್ಯಾಚ್ ಕೊಹ್ಲಿ, ಅದೇ ರೀತಿಯಲ್ಲಿ Phil salt ಅವರಂತ. ಬಟ್ ಒಳ್ಳೆ ಬ್ಯಾಟಿಂಗ್, ಪವರ್ ಪ್ಲೇಯಲ್ಲೇ 80 ರನ್ನನ್ನು ಹೊಡಿತಾರೆ. ನಂತರ Phil salt ಅವರು 31 ಬಾಲಲ್ಲಿ 56 ರನ್ನ ಹೊಡೆದ್ಬಿಟ್ಟು ಔಟ್ ಆಗ್ತಾರೆ. ನೆಕ್ಸ್ಟ್ ಪಡಿಕಲ್ ಅವರು ಬರ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ 10 ಬಾಲಲ್ಲಿ 10 ಹೊಡಿತಾರೆ. ನಂತರ ಬರ್ತಾರೆ ನಮ್ಮ ಕ್ಯಾಪ್ಟನ್ ರಜತ್ ಪಟಿದರ್, 16 ಬಾಲಲ್ಲಿ 34 ಹೊಡಿತಾರೆ. ಒಳ್ಳೆ ಬ್ಯಾಟಿಂಗ್, 5 4 ಹೊಡಿತಾರೆ. ಅದೇ ರೀತಿಯಲ್ಲಿ ಒಂದು 6 ಅನ್ನು ಹೊಡಿತಾರೆ. ನಮ್ಮ king Kohli 59 not out. King ಅಂದರೆ ಕಿಂಗ್, ಯಾವತ್ತಿದ್ರು ಕಿಂಗ್. ಏನು ಬ್ಯಾಟಿಂಗ್ ಗುರು, ಒಂದೆರಡು ಸಿಕ್ಸ್ ಹೊಡೆದ್ರು, what a six, super super. ಅದೇ ರೀತಿಯಲ್ಲಿ ನೆಕ್ಸ್ಟ್ ಬರ್ತಾರೆ ನಮ್ಮ ಲಿವಿಂಗ್ಸ್ಟನ್, what a batting, 5 ಬಾಲಲ್ಲಿ 15 ಹೊಡಿತಾರೆ. ಫಿನಿಷರ್ ಆಗಿ ನಮ್ಮ ಮ್ಯಾಚ್ನ ಮುಗಿಸ್ತಾರೆ. ಈ ಸಲ ಕಪ್ ನಮ್ಮದೇ. What a batting lineup ನಮ್ಮದು. ಹೇಳಬೇಕಂದ್ರೆ ಒಂದು ಉತ್ತಮವಾದ ಬ್ಯಾಟಿಂಗ್ ಲೈನಪ್. Phil salt ಇರ್ಬೋದು, Phil salt ಹೇಳಲೇಬೇಡ, ಎಂಥ ಬ್ಯಾಟಿಂಗ್ ನಿನ್ನೆ ನೋಡಿದಾಗ ನಾಯಿ ಹೊಡ್ದಂಗೆ ಹೊಡ್ತಾ ಇದ್ರು ಬೌಲರ್ಸ್ ಎಲ್ಲ. ಓ ಮೈ ಗಾಡ್, ಏನು ಬ್ಯಾಟಿಂಗ್ ಅಂತ ಅವರೇ ಅನ್ಕೊಳ್ತಾ ಇರ್ಬೋದು. ಅದೇ ರೀತಿಯಲ್ಲಿ ನಮ್ಮ ಕೊಹ್ಲಿ ಹೇಳೋದೇ ಬೇಡ, ಪ್ರತಿ ಸೀಸನಲ್ಲೂ ಅವ್ರದ್ದು ಬ್ಯಾಟಿಂಗ್ ಇದ್ದೇ ಇರುತ್ತೆ. 36 ಬಾಲಲ್ಲಿ 59 not out, what a batting. Rajat Patidar ಅವರು ಕ್ಯಾಪ್ಟನ್ ಅವರು ನಮ್ಮದು ಒಳ್ಳೆ ಒಳ್ಳೆ ಫಾರ್ಮಲ್ಲಿದ್ದಾರೆ. 16 ಬಾಲಲ್ಲಿ 34. ಅದೇ ರೀತಿ ಲಿವಿಂಗ್ಸ್ಟನ್ ಇದ್ದಾರೆ, ಅವ್ರದ್ದು ಕೂಡ ಒಳ್ಳೆ ಬ್ಯಾಟಿಂಗ್. ಹೇಳಬೇಕಾದ್ರೆ ನಮ್ಮ ಫೈನಲ್ ಆಗಿ RCB ಗೆದ್ದೇ ಬಿಡ್ತು. ಸ್ವಲ್ಪ ಬೌಲಿಂಗ್ ಕಂಟ್ರೋಲ್ 10 ಓವರ್ವರೆಗೆ ಕಂಟ್ರೋಲ್ ಮಾಡಿದ್ರೆ ಇನ್ನೂ ಕಡಿಮೆ ರನ್ಗೆ ಕಟ್ ಹಾಕ್ಬೋದಿತ್ತು. ಬಟ್ 10 ಓವರ್ಸ್ ತುಂಬಾ ದುಬಾರಿ ಆಗಿಬಿಟ್ರು ಎಲ್ಲರೂ ಕೂಡ. ನಮ್ಮದು ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಬೌಲಿಂಗ್ ಮಾಡಿದರು. 29 ರನ್ ಕೊಟ್ಟು 4 ಓವರ್ ಮಾಡಿಬಿಟ್ಟು 3 ವಿಕೆಟ್ನ ತೆಗೆದಿದ್ದಾರೆ. 7.2 ಎಕಾನಮಿಯಲ್ಲಿ ರನ್ ಕೊಟ್ಟಿದ್ದಾರೆ. ಒಳ್ಳೆ ಬೌಲಿಂಗ್ ಕೂಡ 10 ಓವರ್ ಆದಮೇಲೆ ಒಳ್ಳೆ ಕಂಟ್ರೋಲ್ ಕೂಡ ತಂದರು ನಮ್ದು ಬೌಲಿಂಗ್ ಸೈಡ್ ಕೂಡ. ನೋಡಿದರೆ ಈ ಸಲ ಒಳ್ಳೆ ಟೀಮ್ ಇದೆ, ಖಂಡಿತವಾಗಿಯೂ ಈ ಸಲ ಗೆಲ್ಲುವಂಥ ಎಲ್ಲ ಲಕ್ಷಣ ಇದೆ. ಈ ಸಲ ಕಪ್ ನಮ್ಮದೇ. Thank you so much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.